Sanju weds Geetha part two season one ಕೂಡ ನಾವು ನೋಡಿದ್ದೀವಿ, ತುಂಬ ಚೆನ್ನಾಗಿತ್ತು. ಮತ್ತು ಅದರಲ್ಲಿ ರಮ್ಯಾ ಅವ್ರು ಕೂಡ ಮಾಡಿದರು. ಸೊ ಇದನ್ನ ನೋಡಿದಾಗ ಇವತ್ತಿನ ದಿವಸ ನಾವು ಮದುವೆ ಆದವರು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನಾವು ನೋಡ್ತಾ ಇರ್ತೀರಿ ಡಿವೋರ್ಸ್ಗಳು ಹೆಚ್ಚಾಗ್ತಾ ಇದೆ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಗಂಡ ಹೆಂಡ್ತಿರು ಲವ್ ಮ್ಯಾರೇಜ್ ಆಗಿರಲಿ ಅಥವಾ ಅರೇಂಜ್ ಮ್ಯಾರೇಜ್ ಆಗಿರಲಿ, ಯಾವುದೇ ಕಷ್ಟ ಸುಖ ದುಃಖ ಸಂತೋಷ ಏನೇ ಬಂದರೂ ಜೊತೆಯಲ್ಲಿರಬೇಕು ಅನ್ನೋದಕ್ಕೆ ಒಂದು ಇದೊಂದು ಸಾಕ್ಷಿ ಆಗಿದೆ ಈ ಸಿನಿಮಾ. ನಿಜವಾಗ್ಲೂ ಇದು ನೋಡಿ ಎಲ್ಲ ಏನಂತಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನೋಡಬೇಕಾಗಿರುವಂಥ ವಿಷಯ. ಇವತ್ತಿನ ದಿವಸ ಮ್ಯಾರೇಜ್ ಲೈಫಲ್ಲಿ ಯಾರ್ಯಾರು ಈ ಥರ ರೀ ಹೋಗ್ತಾ ಇದ್ದಾರೆ, ಫಸ್ಟ್ ಬಂದು ಅವ್ರು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಈ ಸಿನಿಮಾ ಒಂದು ಗಂಡ ಹೆಂಡತಿರ್ನಲ್ಲಿ ಒಂದು ಸ್ಫೂರ್ತಿಯನ್ನು ತಂದುಕೊಡುತ್ತೆ. ಮತ್ತು ಪರಸ್ಪರ ಏನಂತಾರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಇದರಲ್ಲಿ ನೋಡಿದಾಗ ನಾವು ತಿಳ್ಕೊಬೋದು. ಸಾಯೋ ತನಕ ಜೊತೆನಲ್ಲಿ ಇರಬೇಕು ಅನ್ನೋದನ್ನ ಮಾದರಿಯಾಗಿ ತೋರಿಸಿದ್ದಾರೆ. ಇವಾಗಿನ ಪೀಳಿಗೆಗೆ ಇದು ಅತಿ ಅವಶ್ಯಕ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಿನಿಮಾದಲ್ಲಿ ಎಲ್ಲ ಏನಂತಾರೆ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಮತ್ತು ಸಿಲ್ಕ್ ಬಗ್ಗೆ ಇರ್ಬೋದು, ಪ್ರತಿಯೊಂದು ನೋಡಿಸಿದ್ದಾರೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸಿನಿಮಾ ಹೆಂಗೆ ಮೂವ್ ಆಯಿತು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಬೇರೆ ಸಿನಿಮಾದಲ್ಲಿ ಹೋದಾಗ ಎಲ್ಲೋ ಒಂದು ಕಡೆ ಆ ಕಡೆ ಈ ಕಡೆ ಕಾನ್ಸಂಟ್ರೇಷನು, ಕಾಲ್ಸ್ ತಗೊಳ್ಳೋದು ಆ ಥರ ಆಗುತ್ತೆ. ಬಟ್ ಇಲ್ಲಿ ನೆಕ್ಸ್ಟ್ ಏನೋ ನೆಕ್ಸ್ಟ್ ಏನೋ ಆ ಥರನೇ ಹೋಯಿತು. ಸಿನಿಮಾ ಮುಗ್ದಿದ್ದೇ ಗೊತ್ತಾಗಲಿಲ್ಲ, ತುಂಬ ಅದ್ಭುತವಾಗಿತ್ತು.
ನಿಮ್ಗೆ ಯಾವ್ದು ಇಷ್ಟ ಆಯ್ತು madam? Part one, part two, ಯಾವ್ದು ಇಷ್ಟ?
ಅದು ಒಂಥರ ಚೆನ್ನಾಗಿದೆ. ಬಟ್ ಇದು ನಾನು ಹೇಳದ್ನಲ್ಲ, ಇವತ್ತಿನ ಪೀಳಿಗೆ, ಯುವ ಪೀಳಿಗೆಗೆ ಇದು ಅತಿ ಅವಶ್ಯಕ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ.
ಪಾರ್ಟ್ ಒನ್ ಅಲ್ಲಿ ರಮ್ಯಾ ಮಾಡಿದ್ರು, ಇದ್ರಲ್ಲಿ rachitha ram ಮಾಡಿದ್ರು. ನಿಮ್ಗೆ ಯಾವ ಕ್ಯಾರೆಕ್ಟರ್ ಅಂದ್ರೆ ಮನ್ಸಿಗೆ ಮುಟ್ಟಿತು ಅಂತ?
ಎಸ್, ಸಿ ರಮ್ಯಾ ಅವ್ರ ಬಗ್ಗೆನೂ ಏನು ಹೇಳೋಕ್ಕಾಗಲ್ಲ. rachitha ram ಅವ್ರವ್ರದ್ದೇ ಆದಂಥ ಸ್ಥಾನದಲ್ಲಿ ಅವ್ರವ್ರ ಏನಂತಾರೆ ಅವ್ರವ್ರದ್ದೇ ಆದಂಥ ಸ್ಥಾನದಲ್ಲಿ ಅವ್ರವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ sri nagar kitty ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಅದ್ಭುತವಾಗಿತ್ತು. ಸೊ ಅವರ ಆ್ಯಕ್ಟಿಂಗು ಇದರಲ್ಲಿ ತುಂಬ ಸೂಪರ್ ಆಗಿದೆ. ಖುಷಿ ಆಯಿತು ನೋಡಿ ನಮಗೆಲ್ಲರಿಗೂ. ಧನ್ಯವಾದಗಳು.
ನೋಡ್ತೀವೋ ಇಲ್ವೋ, ಅದ್ಭುತವಾಗಿ ತೋರಿಸಿದ್ದಾರೆ. ಖಂಡಿತ ಕನ್ನಡದ ಕರ್ನಾಟಕದ ಜನ ದಯವಿಟ್ಟು ಈ ಪಿಕ್ಚರ್ಗಳನ್ನ ನೋಡಿ, ಯಾಕೆಂದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ನೇಕಾರರು, ನಾವು ನೇಕಾರ ಬಗ್ಗೆನೂ ಮಗ್ಗಗಳ ಬಗ್ಗೆ ತುಂಬಾ ಚೆನ್ನಾಗಿ ಆ ಒಲವನ್ನು ಮೂಡಿಸಿದ್ದಾರೆ. ಆ ಅಭಿನಯ ಅಂತೂ ಎಲ್ಲಾ ಕಲಾವಿದರು ಸೂಪರ್ ಡೂಪರ್. ಲಾಸ್ಟ್ ಅಲ್ಲಂತೂ ನಮ್ಮ ಕಣ್ಣಲ್ಲಿ ನೀರು ಬಂದಿದ್ ನಿಜ, ಆದ್ರೆ ಅದ್ಭುತವಾಗಿದೆ. Hundred days guarantee, guarantee, guarantee. ಸೂ.
ಫೋಟೋಗ್ರಫಿ ಅಂತೂ ಭಾಳ ಭಾಳ ಚಲೋ ಇದೆ ಸರ್, ಭಾಳ ಭಾಳ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಅದ್ಭುತವಾದ ಫಿಲಮ್ಮು. ಸಂಜು ವೆಡ್ಸ್ ಗೀತಾ ಒನ್ಗಿಂತ ಟೂನೇ ಭಾಳ ಚೆನ್ನಾಗಿದೆ ಸರ್, ಅಷ್ಟು ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ಒಂದು ಫ್ಯಾಮಿಲಿ ಕುತ್ಕೊಂಡು ಆರಾಮಾಗಿ ಎಲ್ಲ ಮನೆ ಮಕ್ಕಳೇ ನೋಡ್ಬೋದು ಫಿಲಮ್ ಸರ್. ಭಾಳ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ನಾಗಶೇಖರ್ ಅಂತೂ ಅಲ್ಟಿಮೇಟ್ ಸರ್. ಅವರ ಡೈರೆಕ್ಷನ್ ಆಗಲಿ ಇದಾಗಲಿ ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಸೀನ್ರಿ ಫೋಟೋ ಫೋಟೋಗ್ರಫ ಸರ್ ಸರ್ ತುಂಬ ಇಷ್ಟ ಆಗಿದ್ದು ಸಂಜು ಮತ್ತೆ ಬರ್ತಾರೆ ಸಂಜು ಗೀತಾ ಭಾಳ ಇಷ್ಟ ಸರ್.
ಸರ್, ಯಾವ ಹಾಡು ಇಷ್ಟ? ಯಾವ ಹಾಡು ಇಷ್ಟ ಆಯ್ತು ಚಿತ್ರದಲ್ಲಿ? ಯಾವ ಹಾಡು ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಆ ಪಿಕ್ಚರ್ ಸರ್ ಏನು ತೆಗೆದಿದ್ದಾರೆ ಸರ್. ಆ್ಯಕ್ಟಿಂಗು ಅಷ್ಟೇ ಸರ್, ಕಿಟ್ಟಿ ಅವ್ರದ್ದು ಆಗಲಿ, ನಮ್ಮ ಮೇಡಮ್ ರುಚಿತಾ ಅವರು ಭಾಳ ಚೆನ್ನಾಗಿ.
Thank you sir.